Good morning ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸ್ವಲ್ಪ ಹುಷಾರಾಗ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಹಾರೈಕೆಯಿಂದ ಮತ್ತು ದೇವರ ಆಶೀರ್ವಾದದಿಂದ ಖಂಡಿತ ಬೇಗ ಹುಷಾರಾಗ್ತೀನಿ ಪೂರ್ತಿಯಾಗಿ. ಇವತ್ತು ಬೆಳಂ ಬೆಳಗ್ಗೆ ನಾವೆಲ್ಲಿಗೆ ಹೊಂಟಿದ್ದೀವಿ ಅಂತ ನೋಡೋಣ ಸ್ನೇಹಿತರೆ. ನಾನು ನಿಮಗೆ ಆಗಲೇ ಹೇಳಿದ್ದೆ, ಒಂದು ಗುಡ್ ನ್ಯೂಸ್ ನಿಮಗೆ ಶೀಘ್ರದಲ್ಲೇ ಒಂದು ಸರ್ಪ್ರೈಸ್ ಇದೆ ಅಂತ. ಇವತ್ತು ಆ ಸರ್ಪ್ರೈಸ್ ಏನು ಅಂತ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಮತ್ತು ಈ ಲಾಗ್ನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಎಲ್ಲ ಕೊನೆಯಲ್ಲೇ ಗೊತ್ತಾಗುತ್ತೆ ಸ್ನೇಹಿತರೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಒಂದು ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲಾಗ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗಿ ಸ್ನೇಹಿತರೆ ಕಾಮೆಂಟ್ ಮಾಡಿ. ನೋಡಿ, ನಾವು ಇವಾಗ ಮಹೀಂದ್ರ ಶೋರೂಮಿಗೆ ಬಂದ್ವಿ. ನಾನೀಗ ಈಗೊಂದು ಎರಡು ದಿನದ ಹಿಂದೆ ಲಾಗ್ನಲ್ಲಿ ಹಾಕಿದ್ದೆ, ಒಂದು ಆರು ತಿಂಗಳ ಹಿಂದಿನ ವಿಡಿಯೋ ಸ್ನೇಹಿತರೆ. ಅದು ನಿಮಗೆ ಸಸ್ಪೆನ್ಸು ಮತ್ತು ಸರ್ಪ್ರೈಸ್ ಆಗಿರಲಿ ಅಂತ ನಿನ್ನೆ ಹಾಕಿದೆ. ನೋಡಿ, ನಾವು ಅಕ್ಷಯ ತೃತೀಯ ಸ್ಪೆಷಲ್ ಆಗಿ ಇವತ್ತು ಶೋರೂಮಿಗೆ ಹೋಗ್ತಾ ಇದ್ದೀವಿ. ಇವತ್ತೆಲ್ಲರೂ ಗಾಡಿ ಡೆಲಿವರಿ ಜಾಸ್ತಿ ಇದೆ, ಯಾಕಂದರೆ ಒಳ್ಳೆ ಮುಹೂರ್ತ ಅಲ್ಲ ಅಕ್ಷಯ ತೃತೀಯ, ಬಸವ ಜಯಂತಿ. ಹೀಗಾಗಿ ನೋಡಿ, ಬೆಳಂ ಬೆಳಗ್ಗೆ ನಾವೆಲ್ಲರೂ ರೆಡಿಯಾಗಿ ಶೋರೂಮಿಗೆ ಹೋಗ್ತಾ ಇದ್ದೀವಿ. ಒಂಬತ್ತು ಗಂಟೆ ಆಗಿದೆ ಸ್ನೇಹಿತರೆ ಇವಾಗ. ಇದೇ ನೋಡಿ ಸ್ನೇಹಿತರೆ ನಮ್ಮ ಕಾರು, ನನ್ನ ಕನಸಿನ, ನಮ್ಮೆಲ್ಲರ ಕನಸಿನ ಒಂದು ಕಾರು ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇನ್ನೂ ಅದು ಸ್ವಲ್ಪ ಕೆಲಸ ಅದನ್ನ ಇದನ್ನು ಮಾಡಿ ಡೆಕೋರೇಷನ್ ಮಾಡಿ ಪೂಜೆ ಮಾಡಿ ಡೆಲಿವರಿ ಮಾಡಿಕೊಂಡು ನಾವು ತಗೋಬಹುದು ಕಾರ್ನ. ಇದೇ ನೋಡಿ ನಮ್ಮ ಕಾರು. ಹೀಗೆ ಅದೇ ಇವತ್ತಿನ ಫುಲ್ ಡೆಲಿವರಿ ಯಾವ್ಯಾವ ಕಾರಕ್ಕವು ಎಲ್ಲ ಕಾರನ್ನು ರೆಡಿ ಮಾಡ್ತಾ ಇದ್ದಾರೆ ಶೋರೂಮಲ್ಲಿ. ನಾವು ಕೂಡ ಚುಮ್ಮಿ ನಾವು ಫೋಟೋ ಗೀಟೋ <laughs> ತೆಗೆಸ್ತಾ ಇದ್ವಿ. ಇವತ್ತಂತೂ ನಂಗೆ ತುಂಬ ಖುಷಿಯಾಗಿದೆ ಸ್ನೇಹಿತರೆ. ಏನು ಹೇಳೋಕ್ಕೂ ನನಗೆ ಪದಗಳನ್ನೇ ಬರ್ತಾ ಇಲ್ಲ. ನನ್ನ ಬಹುದಿನಗಳ ಒಂದು ದೊಡ್ಡ ಕನಸು ಕೂಡ ಇತ್ತು, ನಾವು ಕಾರ್ ತಗೋಬೇಕು ಅಂತ, ಬಟ್ ಆಗಿರಲಿಲ್ಲ. ಇವತ್ತು ಆ ಕನಸು ನೆನ್ ನೆರವೇರಿದೆ ಆ ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಮತ್ತು ಹಾರೈಕೆಯಿಂದ ಕೂಡ ಅಂತ ಹೇಳ್ಬೋದು ಸ್ನೇಹಿತರೆ. ಇವತ್ತು ನಮ್ಮ ಕಾರ್ ತಗೊಳ್ಳೋದು ಇವತ್ತಿನ ದಿನ ಫಿಕ್ಸ್ ಆಯಿತು ಅಂತೂ ನಾವು ಕಾರ್ ತೊಗೊಳಕ್ಕೆ ಬಂದ್ವಿ. ಇಲ್ಲಿ ನೋಡಿ, ಶೋರೂಮಲ್ಲಿ ಕಾರ್ ನೋಡಿ ಲಾಂಚ್, ತುಂಬ ಖುಷಿ ಆಯಿತು. ಈ ಒಂದು ವಿಡಿಯೋದಲ್ಲಿ ನನಗಂತೂ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ಎಲ್ಲರೂ ನನ್ನ ಕನಸಿನ ಕಾರು ಅಂತೂ ಬಂತು. ಇವಾಗ ಪೂಜೆ ಕೂಡ ಮಾಡ್ಕೊಳ್ಬೇಕು. ಅಷ್ಟೂರು ಕೂಡ ಪೂಜೆ ಮಾಡಿದ್ವಿ ನಾವು. ಪೂಜೆ ಮಾಡಿ ಇನ್ನು ಕಾರ್ ಡೆಲಿವರಿ ತಗೊಂಡು ಇನ್ನು ಹೊರಡಬೇಕು. ಚುಮ್ಮಿ ಕೂಡ ನೋಡಿ ನೋಡಿ ನನ್ನ ಕನಸಿನ ಒಂದು ಈ ಮೂಮೆಂಟ್ನ ನಾನು ಎಂದೂ ಮರೆಯೋದಿಲ್ಲ ಸ್ನೇಹಿತರೆ. ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ಇದೊಂದು ಸರ್ಪ್ರೈಸ್ ಆಗಿ ನಾನು ಇದನ್ನು ಮಾಡಿದೆ ನೋಡಿ. ಆಮೇಲೆ ನಂದೊಂದು ಆಸೆ ಇತ್ತು, ನಾವು ಕಾರ್ ತೊಗೊಂಡ ಫಸ್ಟ್ ಫ್ರಂಟ್ ಸೀಟಲ್ಲಿ ನಮ್ಮ ಯಜಮಾನ್ರ ಬಾಜು ನಾನೇ ಕುಂದ್ರಬೇಕು ಅನ್ನೋದೊಂದು ನನ್ನ ಬಹಳ ದಿನದ ಆಸೆ ಇತ್ತು. ಅದು ಕೂಡ ನೆರವೇರ್ತು ಸ್ನೇಹಿತರೆ. ನನಗದು ತುಂಬ ಖುಷಿ ಆಗ್ತಾ ಇದೆ. ಇವಾಗ ನೋಡಿ, ನಾನಿಲ್ಲಿ ಅದು ಕಾರ್ ಡೆಲಿವರಿ ಆಯಿತು. ಇವಾಗ ನಾವು ಡಾಕ್ಯುಮೆಂಟ್ಸಿಗೆ ಅಷ್ಟೂ ಸಿಗ್ನೇಚರ್ ಹಾಕೋದಿತ್ತು. ಹೀಗಾಗಿ ಇಲ್ಲಿ ಆಫೀಸ್ನಲ್ಲಿ ಬಂದ್ವಿ. ಅಷ್ಟು ಕೂಡ ಟರ್ಮ್ ಆ್ಯಂಡ್ ಕಂಡೀಷನ್ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ಸೂರೆನ್ಸ್ ಬಗ್ಗೆ, ಆಮೇಲೆ ವೆಹಿಕಲ್ ಬಗ್ಗೆ ಅದು ಎಲ್ಲನೂ ಕೂಡ ಹೇಳಿ ಹೇಳಿ ಅವರು ಸಿಗ್ನೇಚರ್ ಪ್ರೊಸೀಜರ್ನ ಮಾಡ್ತಾ ಇದ್ದಾರೆ. ನಾನು ಇದನ್ನು ಕೂಡ ಶೇರ್ ಮಾಡಿ, ನನಗೂ ಇದು ಗೊತ್ತಿರಲಿಲ್ಲ. ಅಯ್ಯೋ, ಅಷ್ಟು ಅಂದರೂ ಒಂದು ನೂರು ಸಿಗ್ನೇಚರ್ ಆಗಿರ್ಬೋದು ಸ್ನೇಹಿತರೆ, ಅಷ್ಟು ಕೂಡ ಅವರು. ಆಮೇಲೆ ಬ್ಯಾಂಕಿನ ಲೋನಿಂದು ಅಲ್ಲಿದು ಲೆಟ್ರ್ ಕಳಿಸೋದು, ಪ್ರತಿ ಒಂದನ್ನು ಕೂಡ ಇವತ್ತೇ ನಾವು ಫುಲ್ ಫೀಲಿಂಗ್ ಮಾಡಿದ್ವಿ. ನೋಡಿ ಸ್ನೇಹಿತರೆ, ನಮ್ಮ ಈ ಸ್ವೀಟ್ ಮೂಮೆಂಟ್ಸ್ ನಿಮ್ಗೆ ಹೆಂಗಾಯಿತು ಅಂತ ಒಂದು ಕಾಮೆಂಟ್ ಮಾಡಿ ನೋಡಿ. ನಮ್ಮ ಊರಿನ ಕಡೆ ಮತ್ತೆ ನಮ್ಮ ಪಯಣ ನಮ್ಮ ಕಾರಿನಲ್ಲೇ ರಾಣೆಬೆನ್ನೂರತ್ತ ನಮ್ಮ ಪಯಣ ಶುರು ಆಗ್ತಾ ಇದೆ ಸ್ನೇಹಿತರೆ. ನನಗೆ ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಸಿಕ್ಕಾಪಟ್ಟೆ ನಾನು ಎಮೋಷ್ನಲ್ ಆಗಿಬಿಟ್ಟಿದ್ದೀನಿ. ನನಗೆ ಸಿಕ್ಕಾಪಟ್ಟೆ ಖುಷಿ ಆದರೂ ಕೂಡ ಮಾತಾಡೋಕ್ಕಾಗೋದಿಲ್ಲ, ದುಃಖ ಆದರೂ ಮಾತಾಡೋಕ್ಕಾಗೋದಿಲ್ಲ. ಹೀಗಾಗಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮೂರ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ. ಇವಾಗ ಹನ್ನೊಂದೂವರೆ ಹನ್ನೆರಡು ಗಂಟೆ ಆಗುತ್ತೆ ನಾವು ಮ ಊರಿಗೆ ಹೋಗೋದ್ರೊಳಗಾಗಿ. ಮುಂದಿನ ಲಾಗ್ನಲ್ಲಿ ಇದರ ಕಂಟಿನ್ಯೂ ಆಗಿ ಪೂಜೆ ಎಲ್ಲೆಲ್ಲಿ ಮಾಡಿಸಿದ್ವಿ ಏನು ಅಂತ ಮುಂದಿನ ನಾನು ನನ್ನ ಲಾಗ್ನಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಮತ್ತು ನಿಮ್ಗೆ ಏನು ಅನ್ನಿಸ್ತು ಅಂತ ನೀವು ಖಂಡಿತ ಕಾಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ನಾವು ಊರ ಹತ್ರ ಪಯಣ ಬೆಳೆಸ್ತಾ ಬಂದ್ವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗಿಯೂ ನಾನು ನಮ್ಮ ಗಾಡಿ ಪೂಜೆ ಏನು ಮಾಡಿದ್ವಿ ಎಂತು ಎಲ್ಲನೂ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಯಾಕೆಂದರೆ ವಿಡಿಯೋ ತುಂಬ ದೊಡ್ಡದಾಗತ್ತೆ ಸ್ನೇಹಿತರೆ. ಇಲ್ಲಿವರೆಗೆ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.